Hello friends, welcome back to Cherry Berry all in one vlog channel. ನಾನು ಅರ್ಚನಾ ರಾಯ್. ಫ್ರೆಂಡ್ಸ್, ಈ ದಿನದ ವಿಡಿಯೋದಲ್ಲಿ ನನ್ನ ವಿದ್ಯಾರ್ಥಿಗಳ ಬಗ್ಗೆ ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಎಕ್ಸಾಮ್ ಹಿಂದಿನ ದಿನ ನಾನು ಮಕ್ಕಳಿಗೆ ಗಿಫ್ಟನ್ನು ಕೊಟ್ಟಿದ್ದೆ. ರೀಸನ್ ಅವ್ರಿಗೆ ಬೇರೆಯೇ ಹೇಳಿದ್ದೆ, ಬಟ್ ಅದರ ರೀಸನ್ ಬೇರೆ ಆಗಿತ್ತು. ಏನಂತ ಹೇಳಿದ್ರೆ, ನಾನು ಆ್ಯಕ್ಚುಲಿ ನೆಕ್ಸ್ಟ್ ಇಯರ್ ಇರೋದಿಲ್ಲ ಈ ಸ್ಕೂಲಲ್ಲಿ. ನೆಕ್ಸ್ಟ್ ಇಯರ್ ನಾನು ಮೈಸೂರಿಗೆ ಶಿಫ್ಟ್ ಆಗ್ತಾಯಿದ್ದೀವಿ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಮೈಸೂರಿಗೆ ಶಿಫ್ಟ್ ಆಗ್ತಾಯಿದ್ದೀವಿ. ನನ್ನ ಹಸ್ಬೆಂಡ್ದು ಟ್ರಾನ್ಸ್ಫರ್ ಆಗಿದೆ. ಹಾಗಾಗಿ ಟ್ರಾನ್ಸ್ಫರ್ ಆಗಿರೋ ಕಾರಣ ನಾವು ಫ್ಯಾಮಿಲಿ ಎಲ್ಲ ಶಿಫ್ಟ್ ಆಗ್ತಾಯಿದ್ದೀವಿ ಮೈಸೂರು ಡಿಸ್ಟಿಕ್ಗೆ. ಸೊ ಹಾಗಾಗಿ ನಾವು ಮಕ್ಕಳಿಗೆ ಹೇಳಿದ್ರೆ ಬೇಜಾರು ಮಾಡ್ಕೋತಾರೆ, ಎಕ್ಸಾಮ್ಗೆ ಪ್ರಾಬ್ಲಮ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಾನು ಹೇಳಿರಲಿಲ್ಲ ಇದುವರೆಗೂ. ಅವ್ರಿಗೆ ನನ್ನ ಬರ್ಡೇ ಟೈಮಲ್ಲಿ ನಾನು ಗಿಫ್ಟನ್ನು ಕೊಟ್ಟಿರಲಿಲ್ಲ ಮಕ್ಕಳೇ, ಆ ಕಾರಣಕ್ಕೆ ಗಿಫ್ಟನ್ನು ಕೊಡ್ತಾಯಿದ್ದೀನಿ ನಿಮಗೆ ಅಂತ ಹೇಳಿ ಅವ್ರಿಗೆ ಗಿಫ್ಟನ್ನು ಕೊಟ್ಟೆ. ಆ ಗಿಫ್ಟನ್ನು ನೋಡಿ ಅವರೆಲ್ಲರಿಗೂ ತುಂಬಾ ಖುಷಿಯಾಯಿತು. ತುಂಬಾ ಬಂದು ಟೀಚರ್ ತುಂಬ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾಯಿದ್ರು. ಅದಾಗಿದ್ದ ನಂತರ, ಅದಾದಮೇಲೆ ಅವರು ಎಕ್ಸಾಮ್ ಟೈಮಲ್ಲಿ ಸಹ ನಮ್ಮ ಟೀಚರ್ಗೆ ಏನಾದರೂ ಕೊಡಬೇಕಲ್ಲ ಅನ್ನೋ ರೀಸನ್ಗೆ ಅವರು ನನ್ನ ಯೂಟ್ಯೂಬ್ ಚಾನಲಲ್ಲಿರುವಂತಹ ಫೋಟೋನ ಕಲೆಕ್ಟ್ ಮಾಡಿಕೊಂಡು ಈ ಥರ ಫ್ರೇಮ್ ಹಾಕ್ಸಿ ಕೊಟ್ಟಿದ್ದು ನೋಡಿ ತುಂಬಾ ಖುಷಿ ಆಯಿತು. ನೋಡಿ, ಈ ಫೋಟೋ ಕೊಟ್ಟಿರೋದು ಉಮ್ಮೆ ಅಮ್ಮಾರ ಅಂತ. ಸೊ ತುಂಬ ತುಂಬಾ ಖುಷಿ ಆಯಿತು. ಇಂಥ ಎಕ್ಸಾಮ್ ಟೈಮಲ್ಲಿ ಸಹ ಮಕ್ಕಳು ಇಷ್ಟು ನಮ್ಮ ಟೀಚರ್ ಬಗ್ಗೆ ನೆನೆಸ್ಕೋತಾರಲ್ಲ, ಹಾಗೆಯೇ ಅದ್ರ ಹಿಂದೆ ಒಂದು ಲೆಟರ್ ಸಹ ಬರೆದಿದ್ಲು ಅವಳು, ಬಾಕ್ಸಲ್ಲೇ ಸಪ್ರೇಟಾಗಿ ಬರೆದು ಇಟ್ಟಿದ್ಲು. ಸೊ ಅದು ಇನ್ನೂ ಚೆನ್ನಾಗಿದೆ. ನಮ್ಮನ್ನು ಯಾವ ರೀತಿ ಅವರು ಟ್ರೀಟ್ ಮಾಡ್ತಾರೆ, ಯಾವ ರೀತಿ ಫೀಲ್ ಮಾಡ್ತಾರೆ ಅನ್ನೋದು ಆ ಲೆಟರ್ ನೋಡಿದ್ರೇ ನಮಗೆ ಗೊತ್ತಾಗುತ್ತೆ. ಇಷ್ಟೊಂದು ಪ್ರೀತಿ ಮಾಡುವಂತಹ ವಿದ್ಯಾರ್ಥಿಗಳು ಇತ್ತು ಅಂತ ಹೇಳಿದ್ರೆ ಅಂಥ ಟೀಚರ್ಗಳು ನಿಜಕ್ಕೂ ಲಕ್ಕಿನೇ. ಸೊ ನನಗಂತೂ ಈ ತುಂಬ ಒಳ್ಳೆ ಮಕ್ಕಳು ನನಗೆ ಸಿಕ್ಕಿದ್ದು. ಸೊ ಎಲ್ಲ ಮಕ್ಕಳು ಅಷ್ಟೇ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾಯಿದ್ರು. ಅದನ್ನು ಮಿಸ್ ಮಾಡ್ಕೋತೀನಿ ಅನ್ನೋದು ತುಂಬಾ ಫೀಲ್ ಆಗುತ್ತೆ. ಬಟ್ ನೋಡಿ ಎಷ್ಟು ಚೆನ್ನಾಗಿ ಲೆಟರನ್ನು ಬರೆದಿದ್ದಾರೆ. ಅದನ್ನು ನೋಡ್ತಾ ಇತ್ತು ಅಂತ ಹೇಳಿದ್ರೆ ತುಂಬಾ ಖುಷಿಯಾಗುತ್ತೆ. ಮಕ್ಕಳು ಇಷ್ಟೊಂದೆಲ್ಲ ಫೀಲ್ ಮಾಡ್ತಾರಾ, ಇಷ್ಟೊಂದು ಮಕ್ಕಳು ಟೀಚರ್ಸ್ನ ಹಚ್ಕೊಂಡಿರ್ತಾರ ಅನ್ನೋದನ್ನು ಕೇಳಿದ್ರೇ ತುಂಬಾ ಖುಷಿ ಆಗುತ್ತೆ. So thank you so much Amara. So ಈ ವಿಡಿಯೋದ ಮೂಲಕ ನಿನಗೆ ಥ್ಯಾಂಕ್ಸನ್ನು ಹೇಳ್ತಾ ಇದ್ದೀನಿ. ಹಾಗೆ ಪಾಪ ಪ್ರತಿದಿನ ಬಂದು ಬಂದು ಕೇಳ್ತಾ ಇದ್ಲು, ಟೀಚರ್ ನೋಡಿದ್ರಾ ನೋಡಿದ್ರಾ ಅಂತ ಹೇಳ್ತಾ ಇದ್ಲು. ಸೊ ಹಾಗಾಗಿ thank you so much Amara. ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾಳೆ ಅಂತ.
ಈ ಮಕ್ಕಳೆಲ್ಲ ಎಷ್ಟು ಇಂಟ್ರೆಸ್ಟಾಗಿ ಲೆಸನನ್ನು ಕೇಳಿಸ್ಕೊತಾ ಇದ್ರು ಅಂತ ಹೇಳಿದ್ರೆ, ನಾನು ಆ್ಯಕ್ಚುಲಿ ಯೂಟ್ಯೂಬ್ಗೆ ನನ್ನ ಲೆಸನ್ಸ್ಗಳನ್ನು ಹಾಕ್ತಾಯಿದ್ದೆ. ಅದನ್ನು ನೋಡಿದ ತಕ್ಷಣ ನೆಕ್ಸ್ಟ್ ಡೇ ಬಂದು ಹೇಳ್ತಾಯಿದ್ರು, ಟೀಚರ್ ಈ ಲೆಸನ್ ಚೆನ್ನಾಗಿತ್ತು, ಈ ಪೊಯಮ್ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಹಾಗೆಯೇ ನೆಕ್ಸ್ಟ್ ಗಿಫ್ಟನ್ನು ಪ್ರತಿಭಾ ಅನ್ನೋ ಅಂತ ಹುಡುಗಿ ಕೊಟ್ಟಿದ್ದಾಳೆ ನೋಡಿ. ಆ್ಯಕ್ಚುಲಿ ನಾನು ಮಕ್ಕಳು ಎಷ್ಟು ನಮ್ಮನ್ನು ಗಮನಿಸ್ತಾರೆ ಅಂತ ಹೇಳಿದ್ರೆ, ನಾನು ಕ್ಲಾಸಲ್ಲೆಲ್ಲ ಕರೆಕ್ಷನ್ಗೆ ಮತ್ತು ಏನೇ ರೈಟಿಂಗ್ ವರ್ಕ್ ಇದ್ದರೂ ಯೂಸ್ ಮಾಡುವಂಥದ್ದು ಇಂಕ್ ಪೆನ್ನು ಅಥವಾ ಜೆಲ್ ಪೆನ್ನನ್ನು ಯೂಸ್ ಮಾಡ್ತೀನಿ. ನಾನು ಮ್ಯಾಕ್ಸಿಮಮ್ ಜೆಲ್ ಪೆನ್ ಯೂಸ್ ಮಾಡ್ತೀನಿ, ಕರೆಕ್ಷನ್ಗೆಲ್ಲ ಇಂಕ್ ಪೆನ್ನನ್ನು ಯೂಸ್ ಮಾಡ್ತೀನಿ. ಸೊ ಅದನ್ನೆಲ್ಲ ಗಮನಿಸಿರುವಂತಹ ಈ ಮಗು ಎಷ್ಟು ಥಿಂಕ್ ಮಾಡಿ ನನಗೆ ಯೂಸ್ ಆಗುವಂತಹ ಗಿಫ್ಟನ್ನು ಕೊಟ್ಟಿದ್ದಾಳೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡಿ. ಪ್ರತಿಯೊಂದು ಮಗುನೂ ಟೀಚರ್ ಯಾವ ಥರ ಇದು ಮಾಡ್ತಾರೆ, ಏನು ಮಾಡ್ತಾರೆ ಅನ್ನೋವಂಥದ್ದನ್ನೆಲ್ಲ ಪ್ರತಿದಿನ ಗಮನಿಸ್ತಾನೆ ಇರ್ತಾರೆ. ಸೊ ಹಾಗಾಗಿ ನಾವು ಎಷ್ಟು ಪ್ರೀತಿಯನ್ನು ಕೊಡ್ತೀವೋ ಮಕ್ಕಳಿಗೆ, ಅದಕ್ಕೆ ಡಬಲಾಗಿ ನಮಗೆ ಪ್ರೀತಿಯನ್ನು ನೀಡ್ತಾರೆ ಅನ್ನುವಂಥದ್ದು ಇದೇ ಸಾಕ್ಷಿ. ಈ ಎಲ್ಲ ಗಿಫ್ಟ್ಗಳಿಗಿಂತ ಅವ್ರು ತೋರಿಸುವಂಥ ಪ್ರೀತಿ ಇದೆಯಲ್ಲ, ಅದು ನಮಗೆ ಟೀಚರ್ಸ್ಗಳಿಗೆ ತುಂಬಾ ಮುಖ್ಯ. ಸೊ ಆ ಪ್ರೀತಿ, ಗೌರವ ಅದೆಲ್ಲ ಈ ಚಿಕ್ಕ ಮಕ್ಕಳಲ್ಲಿ ಈಗಲೇ ಇಷ್ಟೊಂದು ಇದೆಯಲ್ಲ, ಅದನ್ನು ನೋಡಿದರೆ ತುಂಬಾ ಖುಷಿಯಾಗುತ್ತೆ. ಟೀಚರ್ಸ್ಗೆ ಏನು ಅವಶ್ಯಕತೆ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಈ ಏಜ್ಗೆ ಈ ರೀತಿ ಗಿಫ್ಟ್ ಕೊಟ್ಟಿರುವಂತಹ ಪ್ರತಿಭೆಗೆ ತುಂಬ ತುಂಬ ತುಂಬಾ thanks. ಇನ್ನೂ ತುಂಬ ವೀಡಿಯೋಸ್ ಇದೆ. ಪಾಪ ಮಕ್ಕಳೆಲ್ಲ ವೇಟ್ ಮಾಡ್ತಾ ಇದ್ದೀರಾ ಅಂತ ಗೊತ್ತು ನನಗೆ. ಬಟ್ ಈಗ ಎಕ್ಸಾಮ್ ಎಲ್ಲ ಆಗಿರೋದ್ರಿಂದ ಕರೆಕ್ಷನ್ಸ್ ತುಂಬ ಇದೆ. ಸೊ ಆ ಎಲ್ಲ ವೀಡಿಯೋಗಳನ್ನು ನಿಧಾನಕ್ಕೆ ಅಪ್ಲೋಡ್ ಮಾಡ್ತೀನಿ. ಬಟ್ ಉಳಿದಂಥ ಸ್ಟೂಡೆಂಟ್ಸ್ ಎಲ್ಲ ಬೇಜಾರು ಮಾಡ್ಕೋಬೇಡಿ. ನಿಮ್ಮ ವೀಡಿಯೋಗಳನ್ನು ಸಹ ಮುಂದಿನ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ನಾನು ಟೈಮ್ ಸಿಕ್ಕಾಗೆಲ್ಲ ಸ್ವಲ್ಪ ಸ್ವಲ್ಪ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಈ ಗಿಫ್ಟನ್ನು ಕೊಟ್ಟಂತಹ ಅಮಾರ ಹಾಗೆಯೇ ಪ್ರತಿಭೆಗೆ ತುಂಬ ತುಂಬ thanks. Thanks for watching. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.